ನಾವೆಲ್ಲೋ ಅಲ್ಲಿ ಅನಾಥಾಶ್ರಮದಾಗ ಕೆಲಸ ಮಾಡ್ತೀವಿ ಅಂತೇಳಿ ಬರೀ ಚಪ್ಪಲಲ್ಲಿ ಹೋಗಿರೋ, ಬರೀ ಕಾಲಲ್ಲಿ ಹೋಗಿರೋದಣ್ಣ. ಇವಳು ದುಡ್ಡಿಗೋಸ್ಕರ ಬಿಸ್ನೆಸ್ ಹುಡುಗರು ಹಾಳು ಮಾಡ್ತಾಳೆ.
ಎಷ್ಟು ಜನ ಕಾಲ್ ಮಾಡಿದ್ದಾಳೆ ಇಲ್ಲಿವರೆಗೂ ಲಿಸ್ಟ್ ಇದೆಯಾ?
ಮಿನಿಮಮ್ ಅಂದ್ರೆ ಅಣ್ಣ ಲೀಸ್ಟ್ ಇದೆ ನಮ್ಮದು ಹೆಚ್ಚು ಕಮ್ಮಿ ನಾನು ಸೆಕೆಂಡು, ಥರ್ಡ್ ಒಬ್ಬ, ಫೋರ್ತು, ಫಿಫ್ತು.
ಹಾಂ.
ಊರಲ್ಲಿ ಒಂದಿಬ್ರು ಸ್ವಂತ ತಮ್ಮ, ಸ್ವಂತ ಚಿಕ್ಕಪ್ಪನ ಮಗ, ಹದಿನಾರು ವರ್ಷದ ಹುಡುಗ, ನಿನ್ನೆ ಜೂಟು ತುಮಕೂರಿಂದ.
ಅಯ್ಯ, ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂದಂಗೆ ಆಯ್ತು.
ಪ್ರೀತಿ ಪ್ರೇಮ ಅನ್ನೋದು ಪುಸ್ತಕದ ಬದನೆಕಾಯಿ ಅಂತ ಪ್ರೂವ್ ಆಗೋಯ್ತು.
ತೇರಿಕೆ ಅಸಹ್ಯ ಜೀವನ ಅಪ್ಪ.
ಅಣ್ಣ ನಮ್ಮ ಹಿಂಗೆ ಬಿಟ್ಟರೆ ಏನಿಲ್ಲ ಗುರು, ಚಿಕ್ಕ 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 ಹುಡುಗರು ಎಲ್ಲ ಹಾಳು ಮಾಡ್ತಾಳೆ.
ಹಾಂ.
ಏನಾದ್ರು ಮಾಡಿ ಒಳಗೆ ಹಾಕ್ಬೇಕಂತ ಏನಿಲ್ಲ ಗುರು.
ಎಷ್ಟನೇ ಜೊತೆಲಿ ಹೋಗಿರೋದು ಇವಳಿಗೂ?
ಅಣ್ಣ ನಾನು ಸೆಕೆಂಡು, ಫಸ್ಟ್ ಇನ್ನೊಬ್ರು, ಮತ್ತೊಬ್ರು ತರ್ಡು, ಮತ್ತೊಂದು ಫೋರು, ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಲೀಸ್ಟ್ ಇದಾವೆ. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಲಾರಿ ಡ್ರೈವರ್ ಶಿವರಾಜ್ ಅಂತೇಳಿ ಮಾತಾಡ್ತಿರೋದು.
ಹಾಂ,
ಚಿತ್ರದುರ್ಗದಿಂದ ಲಾರಿ ಡ್ರೈವರ್ ಶಿವರಾಜ್ ಅಂತೇಳಿ ಮಾತಾಡ್ತಿರೋದು.
ಸರಿ.
ಸರ್ ಏನಾಗಿದೆ ಗೊತ್ತಾ ಬ್ರದರ್, ಒಂದು ಹುಡುಗಿದ್ದು ಸಿಕ್ಕಾಪಟ್ಟೆ ಗೇಮಿಂಗ್ ನಡೀತೈತೆ.
ಹ್ಞೂ
ನಾನು ಹುಡುಗಿ ಗಂಡನೇ, ಬೇರೆ ಅಲ್ಲ.
ಹ್ಞೂ
ನಮಗೆ ಲೈಫ್ ಮೇಲೆ ಗ್ಯಾರಂಟಿ ಇಲ್ಲ, ನಾವು ಡ್ರೈವರ್ ಅಂದಮೇಲೆ.
ನನ್ನ ಹೆಂಡ್ತಿದು ಸಿಕ್ಕಾಪಟ್ಟೆ ಗೇಮಿಂಗ್ ನಡೀತಿದೆ ಅನ್ಬೇಕು, ಅದು ಹುಡುಗಿದು ಗೇಮಿಂಗ್ ನಡೀತಿದೆ ಅಲ್ಲ. ಹ್ಞೂ
ಅಲ್ಲ ಸರ್, ಒಂದು ನಿಮಿಷ ಸರ್, ನಾನು ಹೇಳಿದೆ ಅಣ್ಣ, ಒಂದು ನಿಮಿಷ ಕೇಳೋಣ, ಹೇಳ್ತೀನಿ ಸರ್ ನಾನು ನನ್ನ ಜೀವನ ಏನಂತ.
ಹ್ಞೂ ಕೇಳೋಣ, ಹೇಳೋಣ, ಕೇಳೋಣ.
ಅಣ್ಣ ನಾನು ನಮಗೆ ಲಾರಿ ಅಂತಂದರೆ ಡ್ರೈವರ್ ಅಂದ್ರೆ ಅಣ್ಣ ನಮಗೆ ಲೈಫ್ ಗ್ಯಾರಂಟಿ ಇಲ್ಲ, ನಾವು ಎಲ್ಲಿ ಹೋಗ್ತೀವಿ ಏನಂತ ಗೊತ್ತಿಲ್ಲ ಬಿಡು ಅಂತೇಳಿ ಯಾವುದೋ ಒಂದು ಹುಡುಗಿ ಎಲ್ಲ ಸಿಗ್ತಾಳೆ, ಒಂದು ಜೀವನ ಕೊಡೋಣ ಅಂತೇಳಿ ಅವಳ ಬಗ್ಗೆ ಗೊತ್ತಿದ್ರು ಸರಿಯಿಲ್ಲ ಅಂತ ಒಂದು ಜೀವನ ಕೊಡ್ತೀವಿ ಚೆನ್ನಾಗಿರ್ಲಿ ಅಂತೇಳಿ ನಮ್ಗೆ ಅದಕ್ಕೆ ಮೋಸ ಮಾಡಿ ಇದ್ದರೆ ಹಿಂಗಣ್ಣ.
ಹೌದು. ಹಾಂ ಹಾಂ. ಏನು ಮಾಡಿದ್ಲು ಅದನ್ನ ಹೇಳೋಣ.
ಅಣ್ಣ ನಾನು ಸೆಕೆಂಡ್ ಹಸ್ಬೆಂಡ್ ಅವಳಿಗೆ, ಬಿಡು ನನ್ನಿಂದ ಒಂದು ಹುಡುಗಿ ಜೀವನ.
ನೀವು ಸೆಕೆಂಡ್ ಹಸ್ಬೆಂಡ್.
ಹಾಂ ನಾನು ಅದಾಗಲಿ ಬಿಡು ಚೆನ್ನಾಗಿದೆ ಅಂತ ನಮ್ಮ ಮನೆಗೆ ಒಂದು ಒಂಬತ್ತು ವರ್ಷ ಇರ್ತಾಳೆ, ಮಗ್ಳಿಗಿಂತ ಹೆಚ್ಚು ಸಾಕಂತೀವಿ ಅವಳನ್ನ.
ಹ್ಞೂ ಹ್ಞೂ ಅಲ್ಲ, ನನ್ಗೆ ಅರ್ಥ ಆಗೋ ಥರ ನಿಮಗೆ ಅವಳು ಎರಡನೇ ಹೆಂಡ್ತಿನಾ?
ನಾವು ಲಾರಿ ಓಡಿಸ್ತೀವಲ್ಲ,
ನಿಮಗೆ ಫಸ್ಟ್ ಮದುವೆ ಆಗಿತ್ತಾ ಅಥವಾ ಅವಳಿಗೆ ಫಸ್ಟ್ ಮದುವೆ ಆಗಿತ್ತಾ?
ನಂದು ಫಸ್ಟ್ ಮದುವೆ ಅಣ್ಣ, ಅವಳದು ಸೆಕೆಂಡ್ ಸೆಕೆಂಡ್ ನಾನು.
ಹ್ಞೂ ಅವಳಿಗೆ ಅವಳಿಗೆ ಇದೇ ಫಸ್ಟ್ ಮದುವೆನಾ?
ಅಣ್ಣ ನಾನು ಫಸ್ಟ್ನೇ ಮದುವೆ, ಅವಳದು ಎರಡನೇ ಮದುವೆ.
ಅದನ್ನ ಹೇಳ್ಬೇಕು. ಆವಾಗಿಂದ ಕನ್ಫ್ಯೂಸ್ ಮಾಡ್ಕೊಂಡ ನೀವು ಹೋಗ್ಲಿ ಪಾಪ ಅಂತ ಫಸ್ಟ್ ಮದುವೆ ಆಗಿರೋಳಿಗೆ ಸೆಕೆಂಡ್ ಹ್ಯಾಂಡ್ಲಿಗೆ ಲೈಫ್ ಕೊಟ್ಟೆ.
ಅಣ್ಣ ನನ್ನ ಜೀವನ ಗ್ಯಾರಂಟಿ ಇಲ್ಲ ಅಣ್ಣ, ನಾನು ಲಾರಿ ಡ್ರೈವರ್, ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಇರೋರು ಚೆನ್ನಾಗಿರ್ಬೇಕು, ಒಬ್ರಿಗೆ ಒಳ್ಳೇದು ಮಾಡ್ಬೇಕು, ಅದು ನನ್ನ ಪಾಲಿಸಿ.
ಹಾಂ ಹಾಂ
ಜೀವನ ಕೊಟ್ಟೆ ಒಂದು ಹುಡುಗಿ, ಉಳಿಸ್ಕೋಬೇಕಾ?
ಹಾಂ ಹಾಂ
ಎಂಟರಿಂದ ಒಂಬತ್ತು ವರ್ಷ ನಮ್ಮ ಮನೆಗೆ ಮಗಳಿಗಿಂತ ಹೆಚ್ಚಾಗಿ ಸಾಕೊಂಡಿದ್ದಾರೆ.
ಹಾಂ ಹಾಂ
ಅದು ಬಿಟ್ಬಿಟ್ಟು ನಾನು ಲಾರಿಗೆ ಬಂದಾಗ ದುಡ್ಡಿಗೋಸ್ಕರ ಆಸೆ ಬಿಟ್ಟು ಇನ್ನೊಬ್ಬನ ಮುಂದೆ ಹಿಂದೆ ಹೋದ್ಲು.
ಹ್ಞೂ
ಇನ್ನೊಬ್ಬ ಹಿಂದೆ ಹೋಗಿ ಅದೇನು ಮಾಡಿದ್ಲು, ನನಗೆ ಗೊತ್ತಾಗಲ್ಲ ಬಿಡು ಅವನಿಗೆ ಇದಲ್ಲ ಅಂತಂದು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿ ಮದುವೆ ಆಗಿ ದುಡ್ಡಿಗೋಸ್ಕರ ದುಡ್ಡೆಲ್ಲ ಎತ್ಕೊಂಡ್ಬಂದರು.
ಹ್ಞೂ
ಅದು ಗೊತ್ತಾಯ್ತು.
ಹ್ಞೂ
ನಾನೇ ಮಾಡಿದೆ, ಕಂಪ್ಲೇಂಟ್ ಮಾಡಿಸ್ದೆ, ಕೋರ್ಟಿಗೆ ಹಾಕ್ದೆ, ಡೈವರ್ಸ್ ತಗೊಂಡೆ.
ಹ್ಞೂ
ಹಿಂಗೆ ಮೋಸ ಮಾಡಿದಿರ ಅಂತಂದು.
ಹ್ಞೂ ಯಾರ ಜೊತೆಲಿ ಹೋಗಿದ್ಲು?
ಹೆಂಗೋ ನನ್ನ ಪಾಡಿಗೆ ನಾನು ಇದ್ದೆ ಕಣ ಲಾರಿಗೆ.
ಯಾರ ಜೊತೆಲಿ ಹೋಗಿದ್ಲು?
ಯಾರೋ ಇನ್ನೊಬ್ರ ಜೊತೆ ಅಮಾಯಕ ಅಣ್ಣ, ಪಾಪ ಅವ್ರ ಮೂಗ ಮಾತು ಬರಲ್ಲ
ಅಯ್ಯಯ್ಯೋ, ದುಡ್ಡಿತ್ತ ಅವನ ಹತ್ರ?
ಅಣ್ಣ. ಆಸ್ತಿ ಐತೆ ಮನೆಗೆ, ಸ್ವಲ್ಪ ಅವ್ರೂ ಬಡವ್ರೆ, ಕೂಲಿ ಮಾಡೋರಣ್ಣ.
ಪಾಪ. ಹಾಂ, ಆಮೇಲೆ?
ಸ್ವಲ್ಪ ವಯಸ್ಸಾಯ್ತೆ, ಮದುವೆ ಆಗಿಲ್ಲ ಅಂತಂದು ಏನೋ ಬಿಡು
ಹ್ಞೂ
ಏನೋ ಬಿಡು ಪಾಪ, ಯಾವುದೋ ಒಂದು ಅಪರೂಪಕ್ಕೆ ಹೆಣ್ಣು ಸಿಕ್ತು ಅಂತೇಳಿ ಮನೆಗೆಲ್ಲ ಒಪ್ಕೊಂಡ್ಬಿಟ್ಟು ಅವ್ರ ಅಪ್ಪ ಅಮ್ಮಂಗೆ ಎಲ್ಲ ಅಡ್ವಾನ್ಸ್ ಒಂದು ಐವತ್ತು ಸಾವಿರ ಕೊಟ್ಟು ಮದುವೆ ಮಾಡ್ಕೊಂಡಿದ್ದಾರೆ.
<laughs> ಹಾಂ, ಅಡ್ವಾನ್ಸ್ ಐವತ್ತು ಸಾವಿರ?
ಹಾಂ, ಇವ್ರು ಹೋಗಿರೋದು ಹೆಂಗೆ, ತಾಯಿ ಮಗಳು ಇಬ್ಬರು, ನನಗೆ ಗೊತ್ತಿಲ್ದಂಗೆ.
ಏನು ಇವಳಿಗೆ? ಹಾಂ, ಬಟ್ ನಿಮ್ಮ ಹತ್ರ ಡೈವರ್ಸ್.
ನಾವು ಅನಾಥರು, ನಮ್ಗೆ ಯಾರು ಇಲ್ಲ, ನಾವೆಲ್ಲೋ ಅಲ್ಲಿ ಅನಾಥಾಶ್ರಮದಾಗ ಕೆಲಸ ಮಾಡ್ತೀವಿ ಅಂತೇಳಿ ಬರೀ ಚಪ್ಪಲಲ್ಲಿ ಹೋಗಿರೋ, ಬರೀ ಕಾಲಲ್ಲಿ ಹೋಗಿರೋದಣ್ಣ.
ಅರೇ ರೇ ರೇ ರೇ, ನಿಮಗೆ ಮದುವೆ ಆದ್ಮೇಲೆನಾ ನಿಮ್ಮನ್ನು ಬಿಟ್ಟ ಮೇಲೆನಾ?
ಅಣ್ಣ ನಾವು ಮದುವೆ ಆಗಿ ಒಂಬತ್ತು ವರ್ಷ ಜೀವನ ಆದಮೇಲೆ ನಾನು ಲಾರಿಗೆ ಹೋದಾಗ ನಾನು ಮನೆಗೆ ಇಲ್ದಾಗ ಈ ಥರ ಆಗಿರೋದು, ದುಡ್ಡಿಗೋಸ್ಕರ
ಮಾಕಿ. ಹಾಂ ಹಾಂ, ಬೇಗ್ರೆ ಬಡೆ. ಹಾಂ ಹಾಂ
ಆ ಥರ ಆಗಿದ್ದು. ನನಗೆಲ್ಲ ಇದು ಯಾಕೆ ಡೌಟ್ ಬಂದು ಒಂದು ವಾರ ಆದರೂ ಸ್ವಿಚ್ ಆಫ್. ನಾನು ಅಲ್ಲೇ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ, ಟೀಚರ್ಸ್ ಹಳ್ಳಿಗೆ ಒಂದು ಕಂಪ್ನಿಯಾಗ ಡ್ಯೂಟಿ ಮಾಡ್ತಾಯಿದ್ದೆ ಲಾರಿಗೆ, ಕ್ಯಾಂಟ್ರ್ ಗಾಡಿ, ತಿಂಗಳಿಗೆ ಒಂದು ಮೂವತ್ತು ಸಾವಿರ ಸಂಬಳ, ನೆಮ್ಮದಿ ಜೀವನ ಅಂತ.
ಹಾಂ, ಓಕೆ.
ಏನಪ್ಪ ಇದು, ಎಷ್ಟು ಕಿತ್ತಾಡ್ಕೊಂಡು ಹೋದ್ರು ಫೋನ್ ಮಾಡ್ತಿದ್ರು, ಯಾಕೆ ಮಾಡಿಲ್ಲ ಅಂತ ನಾನು ಟ್ರೈ ಮಾಡಿ ಒಂದು ವಾರ ಬಿಟ್ಟು ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫು, ಕರೆನ್ಸಿ ಇಲ್ಲ ಅಂತ ಕರೆನ್ಸಿ ಹಾಕಿದೆ.
ಹಾಂ
ನಮ್ಮ ಫ್ರೆಂಡ್ ಒಬ್ರು ಇದ್ರಣ್ಣ ಚಳ್ಳಕೆರೆ ಸ್ಟೇಷನಾಗೆ,
ಹಾಂ
ಫೋನ್ ಮಾಡಿ ಹೇಳಿದೆ, ಸರ್ ಹಿಂಗೆ ಏನು ಆಗ್ಬಿಡುತ್ತೆ ಸರ್, ಹಿಂಗೆ ಯಾಕೆ ಇದಾಗ್ಬಿಟ್ಟೈತೆ ನೋಡ್ರಿ ಅಂತ. ಏಯ್ ಶಿವರಾಜು ಬೇಜಾರಾಗ್ಬೇಡ,
ಹ್ಞೂ
ನಾನು ಹೇಳೋಕ್ಕಾಗಲ್ಲ ಕಣ, ಸೀದಾ ಬಂದ್ಬಿಟ್ಟು ಸ್ಟೇಷನ್ ಹತ್ರ ಹುಡುಗಿ ಕರ್ಸ್ಕೊಂಡು ಅಂತಂದ. ನಾನು ಸಕ್ಕತ್ತು ಸರ್, ಇನ್ನೊಂದು ನಂಬರಿಂದ ಹೊಸ ನಂಬರಿಂದ ಫೋನ್ ಮಾಡಿದ್ಲು, ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಹಂಗೆ ಅಂತಂದು.
ಹಾಂ
ಆಯ್ತು ಬಾರಮ್ಮ ಇಲ್ಲೇ ಜಾಳಿ ಕ್ರಾಸ್ ಅಂತ ಅವತ್ತು ನೈಟ್ ಒಂದು ಗಂಟೆಗೆ ಜಾಳಿ ಕ್ರಾಸ್ನಾಗ ವೇಟ್ ಮಾಡಿದೆ.
ಹಾಂ ಹಾಂ,
ಬಂದ್ಲು, ಸರಿಯಾಗಿ ನೈಸ್ ಹೊಡೆದು ನಾನು ಕರ್ಕೊಂಡು ಚಳ್ಳಕೆರೆ ಸ್ಟೇಷನ್ಗೆ ಕೊಟ್ಟೆ.
ಯಾವ ಸ್ಟೇಷನ್ಗೆ?
ಚಳ್ಳಕೆರೆ ಸ್ಟೇಷನ್ ಅಲ್ಲಿ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಶಿವಾನಂದ್ ಅಂತೇಳಿ, ಅಣ್ಣ ಪಾಪ ನಮಗೆ ತುಂಬ ಹೆಲ್ಪ್ ಮಾಡಿದರು.
ಹಾಂ ಹಾಂ,
ಅಲ್ಲಿ ಹೋದ್ಮೇಲೆ ಗೊತ್ತಾತಣ್ಣ, ಇವಳು ದುಡ್ಡಿಗೋಸ್ಕರ ಬಿಸ್ನೆಸ್ ಹುಡುಗರು ಹಾಳು ಮಾಡ್ತಾಳೆ.
ಎಷ್ಟು ಜನ ಕಾಲ್ ಮಾಡಿದ್ದಾಳೆ ಇಲ್ಲಿವರೆಗೂ ಲಿಸ್ಟ್ ಇದೆಯಾ?
ಮಿನಿಮಮ್ ಅಂದ್ರೆ ಅಣ್ಣ ಲೀಸ್ಟ್ ಇದೆ ನಮ್ಮದು ಹೆಚ್ಚು ಕಮ್ಮಿ, ನಾನು ಸೆಕೆಂಡು, ಥರ್ಡ್ ಒಬ್ಬ, ಫೋರ್ತು ಫಿಫ್ತು, ಊರಲ್ಲಿ ಒಂದು ಇಬ್ಬರು.
ಹಾಂ ಹಾಂ ಹಾಂ
ಇವಾಗಲೇ ಅಣ್ಣ ಸ್ವಂತ ತಮ್ಮ ಚಿಕ್ಕಪ್ಪನ ಮಗಳು ಮಗ, ಸ್ವಂತ ಚಿಕ್ಕಪ್ಪನ ಮಗ ಸ್ವಂತ ತಮ್ಮ, ಹದಿನಾರು ವರ್ಷದ ಹುಡುಗ, ನಿನ್ನೆ ಜೂಟು ತುಮಕೂರಿಂದ.
ಹ್ಞೂ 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 ಅಯ್ಯೋ,
ದೇವರಣ್ಣ ಸೀರಿಯಸ್ ಹೇಳ್ತೀರಣ್ಣ, ಅವ್ರ ಅಪ್ಪ ಅಮ್ಮ ಪಾಪ ಹುಡುಗ ಕಣ್ಣಾಗ ನೀರು ಹಾಕ್ತಿದ್ದಾರೆ ಅಣ್ಣ.
ಏಯ್ ಸುಮ್ಮನೆ ತಮಾಷೆಗೆ ಹೇಳ್ಬೇಡ ಆಮೇಲೆ, ಅಂದರೆ ಸುಳ್ಳು ಹೇಳ್ಬೇಡ.
ನಾನು ಯಾಕೆ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನಾನು ನಿಮ್ಗೆ ಹೇಳ್ತಿರೋದು, ಫೋಟೋ ಕಳಿಸ್ತೀನಿ ನಾನು ನಿಮಗೆ, ಅವ್ರಿಗೆ ಕಾಂಟ್ಯಾಕ್ಟ್ ಬೇಕಾದ್ರೆ ಮಾಡ್ತೀನಿ
ಎಲ್ಲಾರ್ದು ಫೋಟೋ ಕಳಿಸ್ಬೇಕು. ಅವಳು ಯಾರ್ಯಾರ ಜೊತೆಲಿ ಇದ್ಲು ಎಲ್ಲಾರ್ದು ಫೋಟೋ ಕಳಿಸ್ಬೇಕು.
ಅಣ್ಣ. ನಂದು ಡೈವರ್ಸ್ ತಗೊಂಡಿದ್ದೀನಿ, ಅದೇ ನಿಮ್ಗೆ ಹೋಗಿ ಬಂದು ಅಂತಂದು ಅದೇ ಚಳ್ಳಕೆರೆಗೆ.
ಹಾಂ ಹಾಂ, ಡೈವರ್ಸ್ ಕಾಪಿ.
ನಾನು ಸುಮ್ಮನೆ ಇದೆ ಅಣ್ಣ, ಎಲ್ಲ ಇದೆ ಅಣ್ಣ, ನನ್ನ ಹತ್ರ ಡೈವರ್ಸ್ ಕಾಪಿ ಐತೆ, ಎಲ್ಲ ಐತೆ.
ಹಾಂ, ಏನು ನಿನ್ನ ಹೆಸರು?
ಶಿವರಾಜ್ ಅಂತೇಳಿ ಅಣ್ಣ, ಚಿತ್ರದುರ್ಗ ಲಾರಿ ಚಾಲಕರ ಸಂಘದ ಸದಸ್ಯ,
ಶಿವರಾಜ. ಓಕೆ ಓಕೆ ಶಿವರಾಜ,
ಮೈನ್ಸ್ ಗಾಡಿ ಡ್ರೈವರು ಸರ್. ಹೇಳಿ ಸರ್.
ನಿಮ್ಮಂಥ ಜೀವನಕ್ಕೆ ಗ್ಯಾರಂಟಿ ಇಲ್ಲ ನಿಜ.
ಬಟ್
ಸರ್ ನಾವು ನಾವೇನು ಒಳ್ಳೇದು ಮಾಡ್ತೀವಿ ಸರ್, ಅದು ನಮಗೆ ಕಣ್ಮುಂದೆ ಕಾಣುತ್ತೆ. ನಾವೇನೋ ಎಡವಟ್ಟು ಮಾಡಿದ್ರೆ ಹೋಗೋ ದಾರಿಯಾಗ ಡೌನಾಗೆ ಸ್ಪಾಟ್ ನಾವು ಹಂಗೆ ಇರೋರ್ಗು ಚೆನ್ನಾಗಿರ್ಬೇಕಂತ ಇದು ಮಾಡ್ತೀನಿ
ಹೌದು ಹೌದು ಅದು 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 ದೇವ್ರ ಇಲ್ಲ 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 ಎಲ್ಲ ಚಾಲಕರಿಗೂ ದೇವ್ರು ಚೆನ್ನಾಗಿರ್ಲಿ, ನೂರು ವರ್ಷ ಆಯುಸ್ಸು ಕೊಡ್ಲಿ. ನಾನು ಹೇಳೋದೇನಂದ್ರೆ, ಹಾಂ
ಅಣ್ಣ. ನೀನು ಏನಂತ ತಿಳ್ಕೊಂಡು ಇರೋರ್ಗು ಚೆನ್ನಾಗಿರ್ಬೇಕು, ಒಬ್ರು ದಾನ ಮಾಡಿ. ನಾನು ಅನ್ನ ತಿಂತೀನ ಒಂದು ಅರ್ಧ ಬೇಕಾದ್ರೆ ಒಬ್ರಿಗೆ ದಾನ ಮಾಡ್ತೀನಿ, ಇಲ್ಲಾಂದ್ರೆ ನಂಗೆ ಸಮಾಧಾನ ಆಗಲ್ಲ.
ಹಾಂ
ಆ ಥರ ನನ್ನ ಪಾಲಿಸಿ.
Super super. ಈಗ ಅದಕ್ಕೆ ನಿಮ್ಮ ದೇವ್ರು ಚೆನ್ನಾಗಿರ್ಲಿ. ಈಗ ನಿಮ್ಮದು ಲೈಫ್ಗೆ ಗ್ಯಾರಂಟಿ ಇಲ್ಲಲ್ಲ, ಬಟ್ ಹೆಂಗ್ ಹೆಂಗಸ್ರನ್ನಾದ್ರೂ ಗ್ಯಾರಂಟಿ ಇರೋರು.
ಹೌದಣ್ಣ. ಅಣ್ಣ ನಮ್ಮಂತರ ಹಂಗೆ ಬಿಟ್ಟರೆ ಅಣ್ಣ, ಚಿಕ್ಕ ಹುಡುಗ ಅಣ್ಣ ಪಾಪ ಅವನು, ಏನೋ ಅವನೇನೋ ಬಿಡು ಒಂದು ಸ್ವಲ್ಪ ಕ್ರಿಮಿನಲ್ ಇದ್ದಂಗೆ.
ಅದು ಸ್ವಂತ ಚಿಕ್ಕಪ್ಪನ ಮಗ ಅಂತಿದೆಯಲ್ಲಪ್ಪ,
ಸ್ವಂತ ಚಿಕ್ಕಪ್ಪ ರಿಲೇಷನ್ ಅಣ್ಣ. ಒಂದು ಅಣ್ಣ ಒಂದು ಕೆಲಸ ಮಾಡೋಣ, ಬೆಳಿಗ್ಗೆ ಬೇಕಾದ್ರೆ ಬರ್ತೀಯ ತುಮಕೂರಿಗೆ ಬಾ ಅಣ್ಣ.
ರಿಲೇಷನಾ? ಹಾಂ
ವೀಡಿಯೋ ಸಮೇತ ಪ್ರೂಫ್ ಸಮೇತ ತೋರಿಸ್ತೀನಿ ಡೈರೆಕ್ಟಾಗಿ. ನಾನು ಅವ್ಳಿಗೆ ಏನು ಮಾಡಿದ್ದೆ, ನಮ್ಮ ಮನೆಗೆ ಏನು ಗೊತ್ತಿಲ್ದಂಗೆ ಅಣ್ಣ ನಮ್ಮ
ಹಾಂ ಹೌದು ಹೌದು. ನಾನು ನಾನೆಲ್ಲ ಕ್ಯಾಮ್ರಾ ಎತ್ಕೊಂಡು ಬರ್ತಾ ಇರ್ತೀನಿ. ಅದೇ ನಾನು ಶ್ರೀಕೃಷ್ಣ ಪರಮಾತ್ಮನ ಅವತಾರ ತಾಳ್ಬೇಕು. ಓಕೆ, ಹೆಂಗೆ ಹೇಳು, ಎಲ್ಲ ನೆನ್ಸ್ಕೊಳ್ಳೋ ಜ ಮನದಲ್ಲಿ ಮನದಲ್ಲಿ ಇರ್ತೀನಿ, ಅವ್ರು ನೆನ್ಸ್ಕೊಳ್ಳೋ ಜಾಗದಲ್ಲಿ, ಕರೆಯೋ ಊರಲ್ಲಿ ಇರಕ್ಕೆ.
ಅಲ್ಲಲ್ಲ ಹೇಳಿದ್ದಣ್ಣ.
ಹ್ಮ್ ಹ್ಮ್
ಅಲ್ಲಣ್ಣ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ನಮ್ಮ ನಿಜವಾಗ್ಲೂ ನನಗೆ ಡೈವರ್ಸ್ ಆಗಿತ್ತಲ್ಲ, ನಾನು ಎಲ್ಲೋ ಇದ್ದೆ ಬಿಡು ಬೆಂಗಳೂರು ಕಂಪ್ನಿ ಡ್ಯೂಟಿ ಮಾಡ್ಕೊಂಡು, ನನಗೊಂದು ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ನಾನು ಇದು ಒಂದು ಒಂಬತ್ತು ವರ್ಷ ಜೀವನ ಮಾಡಿದ್ದೀನಿ ಅವ್ರ ಜೊತೆ ಅಂತೇಳಿ ನಿಯತ್ತಿಂದ ಅಣ್ಣ ಅವಳಿಗೆ ಕರ್ಕೊಂಬಂದು ಏನು ಬೇಕೆಲ್ಲ ಒಂದೇ ದಿನಕ್ಕೆ ಒಂದು ಇಪ್ಪತ್ತು ಸಾವಿರ ಕೊಡಿಸಿ, ಒಂದು ಮನೆ ಕೊಡಿಸಿ, ಚೆನ್ನಾಗಿರಮ್ಮ ಇನ್ಮೇಲೆ ತಪ್ಪು ಮಾಡಬೇಡ ಅಂತೇಳಿ ಇದು ಮಾಡಿ ಇಟ್ಟಿದ್ದೀನಿ.
ಹಾಂ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ನೀವು ನೀವು ಲವ್ ಮಾಡಿ ಮದುವೆ ಆಗಿದ್ದ, ನೋಡಿ ಮದುವೆ ಆಗಿದ್ದ?
ನಿಯತ್ತಿರ್ಬೇಕು ಅಣ್ಣ. ಲವ್ ಮಾಡಿ ಮದುವೆ ಆಗಿದ್ದೆ ಅಣ್ಣ,
ಅರೇಂಜಾ? ನೀನು ಲವ್ವಾ?
ಲವ್ ಅಣ್ಣ.
ನಮ್ಮನ್ ಲವ್ ಬೆಲೆನೇ ಇಲ್ಲ.
ಅದು ಸೆಕೆಂಡ್ ಮ್ಯಾರೇಜ್, ಸೆಕೆಂಡ್ ಮ್ಯಾರೇಜ್ ನಾನಾಗಿರೋದು ಅವ್ಳ ಬಗ್ಗೆ ಗೊತ್ತಿದ್ರು ಸೆಕೆಂಡ್ ನನ್ನಿಂದ ಒಂದು ಹುಡುಗಿ ಜೀವನ ಸಿಗಲಿ ಅಂತ ಆಗಿರೋದು
ಪ್ರೀತಿ ಎಂದರೆ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಅಂದಂಗ ಆಯ್ತು ಅವಳು ಮುಂದೆ. ತತ್ತೇರಿಕೆ ಅಸಹ್ಯ ಜೀವನ ಅಪ್ಪ ಇವಳ್ದು.
ಅಣ್ಣ. ನಮ್ಮ ಮನೆಗೆ ನಮ್ಮ ಅಮ್ಮ ಹೇಳಿದ್ರು, ಎಲ್ಲ ಹೇಳಿದ್ರು ಅವ್ರು ಸರಿ ಇಲ್ಲಪ್ಪ, ನೀನು ಗಾಡಿಗೆ ಹೋಗ್ತೀಯಲ್ಲ ಯಾರು ಇದು ಮಾಡ್ತಾರೆ. ನಮ್ಮೂರಾಗೆಲ್ಲ ಒಂದು ಇಬ್ಬರು ಮೂವರು ಕಾಂಟ್ಯಾಕ್ಟು ಅಣ್ಣ.
ಹಾಂ
ಡೈಲಿ ನಾನು ಬಿಡು ಮನೆಗೆ ಬಂದ ಮೇಲೆ ಹೆಂಡತಿ ಚೆನ್ನಾಗಿಲ್ಲ ಅಂದರೆ ಒಂದಾಗೆಲ್ಲ ಎರಡು ಸಾವಿರ ಮೂರು ಸಾವಿರ ಕೊಡೋದು, ಇವಳು ಅವ್ರಿಗೆ ಕುಡಿಯೋಕೆ ದುಡ್ಡು ಕೊಡೋದಂತೆ, ಮತ್ತೆ ಫೈನಾನ್ಸ್ ದುಡ್ಡು ಕೊಡೋದಂತೆ.
ಹಾಂ ಹಾಂ ಹಾಂ
ಸಿಕ್ಕಾಪಟ್ಟೆ ಲೀಸ್ ಇದಾವೆ, ಹೆಚ್ಚು ಕಮ್ಮಿ ಒಂದು ಎಂಟು ಒಂಬತ್ತು ಲೀಸ್ ತನಕ ಗುರು. ಹಿಂಗೆ ಬಿಟ್ಟರೆ ಏನಿಲ್ಲ ಗುರು, ಸಿಕ್ ಸಿಕ್ಕ ಸಿಕ್ಕ ಹುಡುಗರು ಎಲ್ಲ ಹಾಳು ಮಾಡ್ತಾಳೆ, ಏನಾದ್ರು ಮಾಡಿ ಒಳಗೆ ಹಾಕ್ಬೇಕಂತ ಏನಿಲ್ಲ ಗುರು.
ಹಾಂ ಅಷ್ಟೇ ತಾನೇ?
ನಾನು ಡೈವರ್ಸ್ ಮಾಡಿದ್ದೀನಿ ಏನಿಲ್ಲ, ಬಟ್ ನನ್ನಂಗೆ ಮೋಸ ಯಾರಿಗೂ ಆಗ್ಬಾರ್ದು ಅಂತ. ಹಾಂ
ಆಮೇಲೆ ನಿಮ್ಮ ಹತ್ರ ಎಷ್ಟು ದುಡ್ಡು ಕಿತ್ಕೊಂಡಿದ್ದಾಳೆ? ಕಿತ್ಕೊಂಡಿರ್ಬೇಕಲ್ಲ.
ಅಣ್ಣ, ನನ್ನ ಲೆಕ್ಕ ಇಲ್ಲ ಅಣ್ಣ, ನಂಗೆ ಕೇಳಿದಂಗೆ ಎಲ್ಲ ಕೊಡೋದು. ಲಾರಿಗೆ ಹೋಗಿ ಬರ್ತೀವ ಮನೆಗೆ ಅಣ್ಣ.
ಏ ಅದು ಬಿಡು ಅದು.
ನಾನು ಏನು ಗೊತ್ತಲ್ಲ, ಲಾರಿ ಮನೆ ಅಂತೇಳಿ ಮನೆಗೆ ಬಂದು ರೆಸ್ಟ್ ಮಾಡ್ತೀವಿ, ಸ್ವಲ್ಪ ಡ್ರಿಂಕ್ಸ್ ಮಾಡಿ ಕುಡಿದು ಮಾಡ್ಕೊಂಡಿರ್ತೀವಲ್ಲ, ನಿಂತಿಲ್ಲ ಅಣ್ಣ.
ಹಾಂ ಹಾಂ
ಎಷ್ಟಿತ್ತು ಅಷ್ಟೇ, ಹತ್ತಂದು ಹತ್ತು ಹತ್ತು ಐದು ಐದು ಐದು.
ಹಾಂ ಹಾಂ
ಸಿಕ್ಕಾಪಟ್ಟೆ ಅಣ್ಣ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಲೆಕ್ಕಾಚಾರ.
ಅಯ್ಯಯ್ಯೋ.
ದೇವರಣ್ಣ ಮನೆ ಕಟ್ಸ್ಬೇಕಂತಣ್ಣ, ನಮ್ಮ ಮನೆಗೆ ಇಟ್ಟಿಗೆ ಎಲ್ಲ ಹೊಡ್ಸಿದೀನಿ, ಸ್ವಂತ ಮನೆ ಕಟ್ಸ್ಬೇಕು. ನಾನು ಗೌರ್ಮೆಂಟ್ ಮನೆ ಬೇಡ ನಮಗೆ ಕೊಡಲ್ಲ ಅಂತೇಳಿ ಕೊಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ನಾವು ಎಸ್ ಸಿ ಬೋವಿಸೆ ಹುಲಿಕುಂಟೆ ಬೋಯ್ಕೊಳ್ಳ ನಮ್ಮೂರು. ಇಟ್ಟಿಗೆ ಹೊಡ್ಸಿನಣ್ಣ, ಒಂದೂರು ವರ್ಷ ಒಂದೂರು ವರ್ಷ ಆಯಿತು, ಬಿಡು ಬಿಡು ಅಂತೇಳಿ.
ಹಾಂ ಹಾಂ
ನಾನು ಇವಳು ಆಯಿತು ಆಯಿತು ಕೇಳ್ದಂಗೆಲ್ಲ ಅಣ್ಣ, ನಾವು ಒಂದ್ಸತಿ ಅಲ್ವಾ ಅಂದ್ರೆ ಮುಗೀತು, ದುಡ್ಡು ಎಷ್ಟು, ಹ್ಞೂ ಇಷ್ಟು, ಹ್ಞೂ ಆಯ್ತು ತಗೋ ಆಯ್ತು ಅಷ್ಟೇ, ದುಡ್ಡು ಚೆನ್ನಾಗಿರಲಿ ಅವ್ರಿಗೋಸ್ಕರ ಫ್ಯಾಮಿಲಿಗೋಸ್ಕರ ತಾನೇ ಕಷ್ಟಪಡೋದು ಅಂತ ಇದು ಮಾಡಿದ್ದು.
ಹ್ಞೂ ಹಾಂ ಹ್ಞೂ ಮಕ್ಕಳು
ಮಕ್ಕಳಾಗಿಲ್ಲ ಅಣ್ಣ, ಅದು ಅದೃಷ್ಟ. ಹತ್ತು ವರ್ಷ ಜೀವನ ಮಾಡಿದ್ದು. ಬಟ್ ದೇವರ ದೇವರ ನನಗೆ ಒಳ್ಳೆ ಇದು ದೂರ ಮಾಡಿದ್ದ ಬಿಡು, ಮಕ್ಕಳಾಗಿಲ್ಲ
ಏಯ್ ಒಳ್ಳೆ ಹುಡುಗಿ ನೋಡಿ. ಈಗ ಆಕ್ಚುಲಿ ನಮ್ಮಲ್ಲಿ ಈ ತರ ನೊಂದಿರೋರ್ಗೆಲ್ಲ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಅದೆಲ್ಲ ತಿಳಿಸ್ತೀನಿ.
ಅಣ್ಣ. ಏನಿಲ್ಲ, ಅವ್ಳು ಏನಂತ ಗೊತ್ತಿಲ್ಲ.
ನನ್ನ ಲೈಫ್.
ಮತ್ತೆ ನಾನು ಅಷ್ಟೆಲ್ಲ ಮಾಡಿದ್ಲಲ್ಲ, ನಾನು ಬೆಂಗಳೂರಾಗ ಇದ್ದೆ ತಾನು ಡ್ಯೂಟಿ ಮಾಡ್ತಿದ್ದೆ, ಅವ್ಳು ಬಂದು ಖಾಲಿ ಇಟ್ಕೊಂಡು ತಪ್ಪಾಗ್ಬಿಟ್ಟೈತೆ ಹಂಗೆ ಹಿಂಗೆ, ನನಗೆ ಒಂದು ಇರೋಕೆ ಒಂದು ಮನೆ ಮಾಡಿಕೊಡು ಅಂತ. ಸೊ ಬಿಡು, ನಾನು ಮದುವೆ ಆಗಿ ಅವಳ ಜೊತೆ ಸಂಸಾರ ಮಾಡಿದ್ದೀನಿ ಅಂತೇಳಿ.
ಹ್ಮ್
ಅಣ್ಣ ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ನಮ್ಮ ಅಕ್ಕಂಗೆ ಗೊತ್ತಿಲ್ಲ, ನನಗೆ ಗೊತ್ತಾದರೆ ಮನೆ ಬಿಡಿಸ್ಕೊಳಲ್ಲ ನನ್ನ.
ಹ್ಮ್ ಬಟ್ ಈಗ ಇದನ್ನ ಟೆಲಿಕಾಸ್ಟ್ ಮಾಡ್ತೀನಲ್ಲ, ನಿಮ್ಮ ಅಮ್ಮನ ನಿಮ್ಮ ಅಕ್ಕನ.
ಎಲ್ಲ ಆದ್ರೂ ಬಿಡು, ನಾನು ನಿಯತ್ತಿಂದ ಎದೆಯಿಂದ ನಿಯತ್ತಿಂದ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡಿ ಮನೆ ಮಾಡಿಕೊಟ್ಟೆ.
ಹಾಂ
ಗೊತ್ತಿಲ್ಲಂಗೆ ಚೆನ್ನಾಗಿರೋ ಮಾಹಿತಿ ಏನೋ ಒಂದು ಕೆಲಸ ಮಾಡ್ಕೊಂಡಿರೋದು, ಕೂಲಿ ಕೆಲಸ ಮಾಡ್ತಿದ್ಲಂತೆ ಗಾರೆ ಕೆಲಸ ಚಿಕ್ಕಪ್ಪರ ಜೊತೆಗೆ.
ಹಾಂ ಹಾಂ
ಚಿಕ್ಕಪ್ಪನ ಮಗನ್ನ ತಮ್ಮನ್ನ ಎತ್ತಕೊಂಡು ಹೋಯ್ತು ನಿನ್ನೆ.
ಏಯ್ ನನಗೆ ಆ ಚಿಕ್ಕಪ್ಪನ ಮಗಂದು ಇವಳ್ದು ಎಲ್ಲ ಫೋಟೋ ಕಳಿಸಿ, ಯಾರ್ಯಾರ ಜೊತೆಲಿ ಇದ್ದಿದ್ದು, ನಿಮ್ಮ ಜೊತೆಲಿ ಇದ್ದಿದ್ದು ಎಲ್ಲಾನು. ನನ್ ಇರ್ಲಿ ಬಿಡು, ಯಾಕೆ ನಿನ್ಗೆ ಮೋಸ ಮಾಡಿಲ್ವಾ?
ಅಣ್ಣ ನಂದು ಡೈವರ್ಸ್ ಆಯ್ತು, ನನ್ನ ಪೇಪರ್ಸ್ ಎಲ್ಲ ಬಂದೈತೆ ಅಣ್ಣ. ಏನಿಲ್ಲ, ಈಗ ಊರಿಗೆ ನ್ಯಾಯ ಸಿಗುತ್ತೆ ಹಂಗೆ ಕಳಿಸ್ತೀನಿ, ಅದೇನಿಲ್ಲ, ನಂದು ಕಳ್ಸೋಕ್ಕೇನಿಲ್ಲ ಅಣ್ಣ.
ಬರ್ಲೇಬೇಕು, ಇಂಥವ್ರು ಜೈಲ್ಗೆ ಹೋಗ್ಲೇಬೇಕು.
ಏನಂದ್ರೆ ಸಿಕ್ಕಾಪಟ್ಟೆ ನಮಗೆ ಸ್ವಲ್ಪ ಬೆಲೆ ಐತಲ್ಲ, ಮರ್ಯಾದೆ ಪ್ರಶ್ನೆ ಇದು ಮಾಡ್ತೀನಿ ಅಷ್ಟೇ, ಏನಿಲ್ಲ
ಅಯ್ಯ ಏಯ್ ಮರ್ಯಾದೆ ಗಿರ್ಯಾದೆ ಎಲ್ಲ ಬೇಡ ಇನ್ಮೇಲೆ. ಇಂಥವ್ರು ಪಾಠ ಕಲ್ಸೋದೇ ಜೀವನ ಈಗ ನಂದು. ನಾನು
ಅಣ್ಣ. ಏನಿಲ್ಲ ಅಣ್ಣ, ಅವ್ಳು ನನಗೆ ಹಾಳಾಗೋಗ್ಲಿ ಅಂತ ಮನೆಗೆ ಇಟ್ಟು ಮಾಡಿಟ್ಟಿದ್ದೆ ತಾನೆ, ಅದು ಬಿಟ್ಟು ಇವಾಗ ಹೋಗಿರೋದು ಬೆಳಿಗ್ಗೆ ಎಲ್ಲಿದೆಯಾ ಅಂತಂದರೆ ನಿನ್ನೆ ಎಲ್ಲ ಕುಣಿಗಲ್ಲ, ನನಗೆ ಗೊತ್ತಾಗಿಲ್ಲ ಅಣ್ಣ.
ಹಾಂ ಹ್ಞೂ ಹಾಂ
ಹುಡುಗರಪ್ಪ ಚಿಕ್ಕ ಚಿಕ್ಕಪ್ಪ ಇದ್ದಾಳೆ, ಅವು ಫೋನ್ ಮಾಡಿ ನಿಮ್ಮ ಮನೆಯವ್ರು ಕರ್ಕೊಂಡು ಹೋದ್ರಲ್ಲ ನಿನ್ನ ಹೆಂಡ್ತಿಗೆ ಅಂತಂದು, ನನ್ನ ಮಗ ಕರ್ಕೊಂಡು ಹೋಗಿದ್ದಾನೆ ಯಾಮರ್ಸ್ ಕರ್ಕೊಂಡು ಹೋದ್.
ಹಾಂ
ನಾನು ಏ ಏನ್ರಿ ಇದು, ನೀವು ಮಗಳು ಮಗಳು ಅಂತಿದ್ದೀರ, ಚಿಕ್ಕಪ್ಪ ಅಂತೀರ, ಏನ್ರಿ ಇದು ಅಂದರೆ, ಇಲ್ಕ ಮಾತಾಡ್ರಿ, ನಾನು ಇಲ್ಲಿ ರೈಟ್ ಸೈಡಲ್ಲಿದ್ದೆ, ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಂಡ್ರಿ, ಸುಮ್ಮನೆ ಪಾಪ ಒಬ್ರಿಗೆ ಹಾಳು ಮಾಡೋದಲ್ಲ ಅಂದೆ.
ಹಾಂ ಹಾಂ ಹ್ಞೂ
ಇಲ್ಲಪ್ಪ ಗ್ಯಾರಂಟಿ ಅಂದ್ರೆ ನಾನು ಏ ಥು ಬಿಡಪ್ಪ, ನಾನು ಸ್ವಲ್ಪ ಮಲಗಿದ್ದೀನಿ, ಎದ್ಮೇಲೆ ಮಾಡ್ತೀನಿ ಬಿಡು, ನೈಟ್ ಡ್ರೈವಿಂಗ್ ಮಾಡಿ ಸುಮ್ಮನಾದೆ.
ಹ್ಞೂ
ನಮ್ಮ ಬೆಸ್ಟ್ ಫ್ರೆಂಡು ಓಲಾ ಎಂಪ್ಲಾಯ್ ಅವನು, ಬೆಂಗಳೂರಲ್ಲಿ ಓಲಾ ಊಬರ್ ಎಂಪ್ಲಾಯ್.
ಹಾಂ ಹಾಂ
ಅವ್ನು ಫೋನ್ ಮಾಡಿ ಎಲ್ಲಿದ್ಯಾ ಅಂತಂದ. ಇಲ್ಲೇ ಇದೆ ಕಣ, ಮಂತ್ರಾಲಯಕ್ಕೆ ಬಂದಿದ್ದೆ ಕಣ ಅಂದೆ.
ಹಾಂ ನೀನು ಹೆಂಡತಿ ಇಲ್ಲಿ.
ಲೇ ನಿಮ್ಮ ಮನೆಯವ್ರು ನೋಡಿದೆ ಕಣ ಅಂತ,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮನೆ ನೋಡಿದೆ ಕಣ ಅಂತಂದೆ. ಇಲ್ಲ ಅಂದೆ. ಏ ಕುಣಿಗಲಾಗ ಯಾವುದೋ ಒಂದು ಹುಡುಗ ಕಣ, ಜರ್ಕಿನ್ ಹಾಕೊಂಡು ಬರ ಮಾಡಾಕೊಂಡು ಹೋಗ್ತಿದ್ದೆ ಕಣ ಅಂತಂದ.
ಹ್ಞೂ
ಅವ್ರು ಹೇಳಿದ್ಕೆ ಇವ್ನು ಹೇಳಿದ್ಕೆ ಪಕ್ಕ ಪರ್ಫೆಕ್ಟ್ ಎಕ್ಸಾಕ್ಟ್ ಆಯಿತು.
ಹ್ಞೂ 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 ಹ್ಞೂ
ನಿನ್ನೆ ಬೆಳಿಗ್ಗೆ ಹೋಗಿರೋದು ದೇವಸ್ಥಾನಕ್ಕೆ ಹೋಗ್ತೀರಂತ, ಇವತ್ತಿನವರೆಗೂ ಮನೆಗೆ ಹೋಗಿಲ್ಲ ಅಂತ ಬಾಡಿಗೆ ಮನೆಗೆ.
ಏ ನೋಡಪ್ಪ, ಹೌದು, ದೇವಸ್ಥಾನಕ್ಕೆ ಏನಾದರೂ ಹೋಗಿರ್ಬೋದು, ದೇವ್ರ ಕೈ ಮುಕ್ಕೊಂಡಿರ್ಬೋದು.
ಇಲ್ಲ ಇಲ್ಲ ಹಂಡ್ರೆಡ್ ಅಣ್ಣ, ನಾನು ಯಾವುದೇ ಕಾರಣ ಎಕ್ಸಾಕ್ಟ್ ಅವಳಿಗೆ ಮತ್ತೆ ನಾನು ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ
ಅಲ್ಲ ಇಂಥ ಎಮ್ಡು ಕೆಲಸ ಯಾಕೆ ಮಾಡ್ತೀಯಾ, ನಾನು ಅಷ್ಟು ನಿಯತ್ತಿಂದ ನಿನಗೆ ಇಷ್ಟು ಮಾಡಿದ್ದೀನಿ, ನಂಬಿಸಿ ನಂಬಿಸಿ ಚೆನ್ನಾಗಿರ್ತೀನಿ, ನಮ್ಮ ಫ್ಯಾಮಿಲಿಗೆ ಗೊತ್ತಿಲ್ಲ ನಿನಗೆ ಅಷ್ಟು ಇಟ್ಟಿದ್ದೀನಿ ಬಿಡು, ಏನೋ ನನ್ನ ಲೈಫ್ ಗ್ಯಾರಂಟಿ ಇಲ್ಲ, ನಾನು ಡ್ರೈವರು, ನಾನು ಎಲ್ಲಿ ಇರ್ತೀನೋ ಎಲ್ಲೋ, ಒಳ್ಳೇದು ಮಾಡಿದ್ರೆ ನಾನು ಬದುಕ್ತೀನಿ, ಕೆಟ್ಟದ್ದು ಮಾಡಿದ್ರೆ ನಾನು ಸಾಯ್ತೀನಿ, ನನ್ನ ಕಣ್ಮುಂದೆ ಸಾವು ಐತೆ, ನನಗೆ ಜೀವನದಲ್ಲಿ ಒಂದೇ ಕಣಮ್ಮ ಮದುವೆ ಅಂತ ಬೆಸ್ಟ್ ಇದು ಮಾಡಿದ್ದೀನಿ ಅಣ್ಣ.
ಹಾಂ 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 ಹ್ಞೂ ಹ್ಞೂ ಅದೆಲ್ಲ ಹೇಳ್ಬೇಡಪ್ಪ, ಅದೆಲ್ಲ ಏನಿಲ್ಲ, ನಂದು ಹೇಳ
ಅಲ್ಲ ಅಲ್ಲ ಹೇಳ್ತಿರೋದಣ್ಣ, ನಾವು ಒಬ್ರಿಗೆ ಅನ್ನ ಹಾಕಿದ್ರೆ ನನಗೆ ಕಾಪಾಡ್ತಾನೆ ದೇವರು, ನಿಯತ್ತಿ ಸಿಕ್ಕಾಪಟ್ಟೆ ಇದು ಮಾಡ್ತೀನಿ.
ಅಷ್ಟೇ, ನೀ ಅಷ್ಟೇ. ಹಾಂ
ಬಟ್ ಅದು ಆಯಿತು ಆಯಿತು ಅಂತ ಚೆನ್ನಾಗಿ ನಂಬಿಸಿ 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 ಅಣ್ಣ ಹುಡುಗನೇ ಕರ್ಕೊಂಡು ಹೋಗ್ಬೇಕಂದ್ರೆ ಪ್ರೂಫ್ ಸಮೇತ ಐತೆ ಕರ್ಕೊಂಡು ಹೋಗಿರೋದು ವಿಡಿಯೋ.
ಹ್ಞೂ ಹೌದಾ? ಎಲ್ಲ ಕಳಿಸು ನನಗೆ.
ಚಿಕ್ಕ ಅಣ್ಣ ವಾಟ್ಸಪ್ ನಂಬರ್ ಇದೆ ಅಲ್ಲ?
ಇದೇ ನಂಬರು ಎಲ್ಲಾನು ಕಳಿಸು.
ಅವಳು ಏನಿದ್ಲು ಏನು ಗೊತ್ತಾ, ನಾನು ಫೋನ್ ಮಾಡಿದ್ದೆ, ನಾನು ಓನರ್ಗೆ ಹೇಳಿದೆ ಮನೆ ಬೀಗ ಹಾಕ್ಸಿ ಅಂತಂದು ಹಾಕ್ಸಿದ್ದೀನಿ.
ಹಾಂ ಹಾಂ
ಮನೆ ಬೀಗ ಹಾಕ್ಸಿದ್ದು ಓನರ್ ಮಾಡಿ, ಹ್ಞೂ ನಮ್ಮ ಹಿಂಗೆ ಮಾಡಿದ್ಯಲ್ಲ ಅದಕ್ಕೆ ಎದುರಿಗೆ ಬಾ, ನಾನು ನಾಳೆ ಬರ್ತೀನಿ ತುಮಕೂರಿಗೆ, ನಾನು ಇವಾಗ ಸದ್ಯಕ್ಕೆ ಸಿಂಧೂರಾಗ ಇದೀನಿ, ಲೋಡ್ ಮಾಡಕ್ಕೆ ಬಂದೀನಿ ಲಾರಿ, ನಾಳೆ ಬರ್ತೀನಿ ಅಂತ ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ.
ನನಗೆ ಅವಳ ನಂಬರು ಕಳಿಸು, ಹಂಗೆ ಸ್ವಲ್ಪ ಮಾತಾಡಬೇಕು. ಕಳಿಸು ಆಯ್ತು.
ಅವಳೇನಂತಾಳೆ ಅಣ್ಣ ಏನು ಗೊತ್ತಾ, ನಾನು ತಪ್ಪು ಮಾಡಿಲ್ಲ ಸುಮ್ಮ ಸುಮ್ಮನೆ ಕ್ರಿಯೇಟ್ ಮಾಡಿದ್ರೆ ಅಂತಾರೆ.
ಹಾಂ
ಅವಳು ಏನಂತ ಮತ್ತೆ ನೀವು ನಾವು ಏನು ತಪ್ಪು ಮಾಡಿಲ್ಲ ಸುಮ್ಮ ಸುಮ್ಮನೆ ಇದು ಮಾಡಿದ್ಯಾ, ನಾನು ಅವನಿಗೆ ಕರ್ಕೊಂಡು ಹೋಗ್ತಾನೆ, ಅದು ಏನು ಮಾಡ್ತೀಯ ಮಾಡ್ಕೊಂಡ್ರೆ ಆಯ್ತು ಕರ್ಕೊಂಡು ಹೋಗಿ ನೋಡಮ್ಮ ಆಯ್ತು ಅಂತಂದೆ.
ಹಾಂ
ಅಣ್ಣ ಅವಳು ಸರಿ ಇಲ್ಲ ಅಣ್ಣ, ಹೆಚ್ಚು ಕಮ್ಮಿ ಒಂದು ನಾ ಹೋಗಿದ್ದೆ ಹುಡುಗ ಒಂಬತ್ತು ಇಲ್ಲ ಹತ್ತನೇ ಲಿಸ್ಟ್ ಅನ್ಕ, ಅವನ ಅಮಾಯಕ ಹುಡುಗ ಪಾಪ.
ಹಾಂ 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 ಎಷ್ಟನೇ ಜೊತೆಲಿ ಹೋಗಿರೋದು ಇವಳಿವ?
ಅಣ್ಣ ನಾನು ಸೆಕೆಂಡು, ಫಸ್ಟ್ ಇನ್ನೊಬ್ರು, ಮತ್ತೊಬ್ರು ತರ್ಡು, ಮತ್ತೊಂದು ಫೋರು, ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಲಿಸ್ಟ್ ಇದ್ದಾವೆ. ಚಿತ್ರದುರ್ಗದಲ್ಲಿ ಆ ಹೆಸರು ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಇಲ್ಲ.
ಹಾಂ
ಅಣ್ಣ ನೀವು ಹಾಕಿರ್ಬೇಕಾದ್ರೆ ಗೊತ್ತಾಗುತ್ತೆ, ಅವರೇ ಎಲ್ಲ ಕಮೆಂಟ್ ಮಾಡ್ತಾರಲ್ಲ ಗೊತ್ತಾಗುತ್ತೆ, ಸರಿ ಇಲ್ಲ ದುಡ್ಡಿಗೋಸ್ಕರ ಬಿಸ್ನೆಸ್ ಅಂತ.
ಓಕೆ ಓಕೆ
ಏನೋ ಮಾಡಿ ದುಡ್ಡಿಗೋಸ್ಕರ ಅಣ್ಣ ಬಿಸ್ನೆಸ್. ಅಣ್ಣ ನಾನು ಸೆಂಡ್ ಮಾಡಲಾ ಪ್ರತಿಯೊಂದು ಅಣ್ಣ?
ಓಕೆ ಕಳಿಸಿ ನನಗೆಲ್ಲ ಡೀಟೇಲ್ಸು ಕಳಿಸಿ.
ಸ್ವಲ್ಪ ಒಂದು ಮಖ ಸ್ವಲ್ಪ ಬ್ಲರ್ ಮಾಡಬೇಕು.
ಏ ಒಂದು ಹುಡುಗಿದೆ ಬ್ಲರ್ ಮಾಡಿದಿರ ಹಾಕ್ತೀನಿ, ಮಖ ಬ್ಲರ್ ಮಾಡ್ಬೇಕಂತ ನಮ್ದೆಲ್ಲ ಏನಿಲ್ಲ.
ಹಾಂ ಅಣ್ಣ, ಹೋ ನನಗೆ ಅಣ್ಣ ಆಗಿದ್ದಾಗಲಿ ಅಣ್ಣ, ನಂದು ಹಾಕ್ತೀನಿ.
ಅಯ್ಯೇ ಹಾಂ ಅಷ್ಟೇ
ಏನಾಯ್ತು ನಿಜ ಹಾಕ್ಬಿಡು ಸಾಯಂಕಾಲ ಒಳಗಡೆ.
ಅಷ್ಟೇ.
ಮಿಸ್ ಆಗಿ ಹೋಗಿದ್ದಾರೆ ಎಲ್ಲ ಒಬ್ಬ ಇಲ್ಲಿ ನಿನ್ನೆ ನಮ್ಮ ಫ್ರೆಂಡ್ ನೋಡಿದಾನೆ ಅಲ್ಲಿ ಕುಣಿಗಲ್ ಇದರಂತೆ.
ಹಾಂ
ಎಲ್ಲ ಏನಿದ್ರು ಪರವಾಗಿಲ್ಲ, ಅವರಿಗೆ ಕರ್ಕೊಂಬಂದ್ರೆ ತುಮಕೂರಿಗೆ ಬಿಟ್ಟರೆ ನಾಳೆ ಏನಾದರೂ ಸ್ವಲ್ಪ ಬಹುಮಾನ ಅಂತ ಹೇಳ್ರಿ.
ಹಾಂ ಹಾಂ ಹಾಂ
ಆ ಹುಡುಗರನ್ನ ಅವ್ರ ಹುಡುಗನ ಮನೆ ಕೊಡೋಣ, ಈ ಹುಡುಗಿಗೆ ಏನಿಲ್ಲ ಅಣ್ಣ, ಏನೋ ಸ್ವಲ್ಪ ಒಳಗೆ ಹಾಕ್ತಾನೆ ಅಷ್ಟೇ. ಬಿಟ್ಟರೆ ಮತ್ತೆ ಸಿಕ್ಕ ಸಿಕ್ಕಿ ಹುಡುಗರಿಗೆಲ್ಲ ಹಾಳು ಮಾಡ್ತಾರೆ.
ಸರಿ
ನನ್ನ ಲೈಫ್ ನನ್ನ ಹಣೆ ಬರೋ ಹೋದ್ರೂ ಪರವಾಗಿಲ್ಲ ಅಣ್ಣ, ನನ್ನ
ಸರಿ ಆಯ್ತು ಕಳ್ಸೋಣ.
ಎಲ್ಲ ಸೆಂಡ್ ಮಾಡಿ.
ಅವಳು
ಫೋನ್ ಬೇರೆ ಸ್ವಿಚ್ ಆಫ್ ಮಾಡಿದ್ದಾಳೆ.
ಆಯ್ತು ಮಾಡ್ಕೊಳ್ಳಿ. ಮತ್ತೆ ಬ್ಯುಸಿ ಇಲ್ವಾ ಈಗ ಹೋಗಿರೋದು ದೇವಸ್ಥಾನ ಕೈ ಮುಗಿಬೇಕಾರ್ದಾ?
ಸರಿ ಅಣ್ಣ ಆಯ್ತು. ದೇವಸ್ಥಾನ ಅಂತೇಳಿ ಅವರೆಲ್ಲ ಎಲ್ಲ ಇದ್ದಾರೆ ಬಿಡ್ರಿ. ಏನೋ ತಪ್ಪು ಮಾಡ್ತಾರೆ ಕಾರಣ ಬಿಡುವಂತ ನಿಯತ್ತು ಇದು ಮಾಡಿ ಅಷ್ಟು ಒಂದು ಏಳು ಎಂಟು ಜನ ಹುಡುಗ ದುಡ್ಡಿಗೋಸ್ಕರ ಎಲ್ಲ ಕೆಡಿಸ್ಬಾರ್ದು
ಸರಿ. ಏ ನನಗೆ ಎಲ್ಲಾರ್ದು ಯಾರ್ಯಾರ ಜೊತೆಲಿ ಇದ್ದಾಳೆ ಓಡೋಗಿರೋದು ಮತ್ತೊಂದು ಮುಗ್ದು ನಿನ್ನ ಜೊತೆಲಿರೋದು ಡೈವರ್ಸ್ ಕಾಪಿ ಎಲ್ಲಾನು ವಾಟ್ಸಪ್ ಮಾಡಪ್ಪ, ಟೆಲಿಕಾಸ್ಟ್ ಮಾಡೋಣ.
ಅಣ್ಣ. ಮಾಡ್ತೀನಿ ಅಣ್ಣ, ಇದೇ ನಂಬರಿಗೆ ಮಾಡ್ತೀನಿ ಅಣ್ಣ.
ಓಕೆ
ಐದು ನಿಮಿಷ ಎಲ್ಲ ರೆಡಿ ಮಾಡಿ ಇವತ್ತು ಸಂಜೆ ಎಲ್ಲ ಕೊಟ್ಬಿಡಿ.
ಸರಿ ಆಯ್ತು.
ಎಲ್ಲಿದ್ರು ಪರವಾಗಿಲ್ಲ, ಇವಳಿಗೆ ಕರ್ಕೊಂಬರ್ರಿ ಅಂತಂದು ಬೋನಸ್ ಬೇಕಾದ್ರೆ ಕೊಡೋಣ. ನಾಳೆ ತುಮಕೂರಿಗೆ ಬಂದರೆ ಒಳ್ಳೆ ಗ್ರಾಚಾರ ಮಾಡೋಣ, ಬಹುಮಾನ ಮಾಡೋಣ ಅವಳಿಗೆ
ಹ್ಞೂ ಸರಿ. ಹಾಂ ಈ ಇವ್ರ ಇವ್ರನ್ನ ಹುಡುಕಿ ಕೊಡೋರ್ಗೆ ಇಪ್ಪತ್ತೈದು ಸಾವಿರ ಬಹುಮಾನ ಅಂತ ಹೇಳ?
ಅಣ್ಣ.
ಇವ್ರನ್ನ ಹುಡುಕಿ ಕೊಡೋರ್ಗೆ ಇಪ್ಪತ್ತೈದು ಸಾವಿರ ಬಹುಮಾನ ಅಂತ ಹೇಳ?
ಅಣ್ಣ ನಾಳೆ ಬೆಳಿಗ್ಗೆ ನಾನು ಲೋಡ್ ಮಾಡ್ಕೊಂಡು ಬರ್ತೀನಲ್ಲ ಗುರು, ಹೋದ್ರು ಪರವಾಗಿಲ್ಲ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಹುಮಾನ,
ಹಾಂ ಹಾಂ ಇಪ್ಪತ್ತು ಸಾವಿರ ರೂಪಾಯಿ ಅಂತೀನಿ. ಓಕೆ ಆಯ್ತು.
ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ಬಿಡ್ರಿ.
ಹಾಂ ಓಕೆ ಆಯಿತು
ನಾನು ಬೇಡ ದುಡ್ಡು ಹಾಕ್ಬಿಡ್ತೀನಿ ಒಂದು ವಾರದ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಮಾಡ್ದಂಗೆ ಮುಂದೆ ಯಾರಿಗೂ ಮಾಡಬಾರ್ದು ಅಷ್ಟೇ.
ಆಯ್ತು. ಓಕೆ ಓಕೆ ಸುಧಾಜ್ ಆಯ್ತು.